Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿದೆ. ಏನು ರೀಸನ್ನು ಅಂತ ಅಂದರೆ, ನಾನು ಸೆಕೆಂಡ್ ಬೇಬಿ ಪ್ರೆಗ್ನೆಂಟ್ ಇದ್ದೆ. ಸೊ ಹಾಗಾಗಿ ನನಗೆ ಯಾವುದೇ ಥರ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. 7 ಮಂತ್ಸ್ವರೆಗೂ ನಾನು ಹಸ್ಬೆಂಡ್ ಮನೇಲೇ ಇದ್ದೆ. ಆ ನಂತರದ 2 ಮಂತ್ಸಲ್ಲಿ ನಾನು ಅಮ್ಮನ ಮನೆಗೆ ಬಂದೆ. ಸೊ ನಂತರ 2 ಮಂತ್ಸ್ ನಾನು ಸಿರ್ಸಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲನ್ನಲ್ಲೇ ಚೆಕಪ್ಗೆ ಹಾಗೆ ಸ್ಕ್ಯಾನಿಂಗಿಗೆಲ್ಲ ಮಾಡಿಸ್ಕೊಳ್ತಾ ಇದ್ದೆ. ಸೊ ಫಸ್ಟು ನನ್ನ ಡೆಲಿವರಿ ಬಂದುಬಿಟ್ಟು ನಾರ್ಮಲ್ ಆಗಿತ್ತು 2022ನಲ್ಲಿ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿ 2025ನಲ್ಲಿ ನಾನು ನಾರ್ಮಲ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೆ. ಸೊ ಡಾಕ್ಟರ್ ಕೂಡ ನಾರ್ಮಲ್ ಅಂತಲೇ ಹೇಳಿದರು. ಹಾಗಾಗಿ ಜಾಸ್ತಿ ಟೆನ್ಷನ್ ಮಾಡ್ಕೊಂಡಿರಲಿಲ್ಲ. ಹಾಗೆ ನನಗೆ 9 ಮಂತ್ಸ್ ಕಂಪ್ಲೀಟ್ ಜುಲೈ 5ಗೆ ಕಂಪ್ಲೀಟ್ ಆಗ್ತಿತ್ತು. ಸೊ ಡೇಟ್ ಕೊಟ್ಟಿದ್ದು ಜುಲೈ 12 ಇತ್ತು. ನಾನು ಅಂದ್ಕೊಂಡೆ ಜುಲೈ 6 ಅಥವಾ 7 ಹೀಗೆ ಡೆಲಿವರಿ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಆದರೆ ಜುಲೈ 3ಗೆ ಮಾರ್ನಿಂಗ್ 9 ಓ ಕ್ಲಾಕಿಗೆ ಸ್ವಲ್ಪ ಲೀಕೇಜ್ ಥರ ಅನಿಸ್ತಾಯಿತ್ತು. ಸೊ ಇಮಿಡಿಯೇಟ್ಲಿ ನಾವು ಟೈಮ್ ವೇಸ್ಟ್ ಮಾಡದೆ ಬೇಗ ಹಾಸ್ಪಿಟಲ್ಗೆ ಹೋದ್ವಿ. ಸೊ ಸಿಸ್ಟರ್ಸು ಚೆಕ್ ಮಾಡಿ ನಾರ್ಮಲ್ ಡೆಲಿವರಿ ಆಗುತ್ತೆ, ಸ್ವಲ್ಪ ಟೈಮು ಹಿಡಿಯುತ್ತೆ ಅಂತ ಹೇಳಿದ್ರು. ಆನಂತರ ಡಾಕ್ಟರ್ ಬಂದು ಡಾಕ್ಟರ್ ಕೂಡ ಚೆಕ್ ಮಾಡಿದ್ರು. ಬಟ್ ಡಾಕ್ಟರ್ ಸ್ವಲ್ಪ ಡೌಟ್ ಇದೆ, ಇನ್ನೊಂದು ಸರಿ ಚೆಕ್ ಮಾಡೋಣ ಅಂತ ಹೇಳಿದ್ರು. ಸೊ ನನಗೂ ಸ್ವಲ್ಪ ಭಯ ಆಯಿತು. ಸೊ ಡಾಕ್ಟರ್ ಆಮೇಲೆ ಚೆಕ್ ಮಾಡಿದಾಗ ಹೇಳಿದ್ರು, ಇಲ್ಲ ಪಾಪು ಒಳಗಡೆನೇ ಗಲೀಜು ಮಾಡ್ಕೊಂಡ್ಬಿಟ್ಟಿದೆ, ಸೊ ಇವಾಗ ನಾವು ನಾರ್ಮಲ್ ಡೆಲಿವರಿ ಮಾಡೋಕ್ಕಾಗಲ್ಲ, ಹಾಗೆ ಅಷ್ಟೊಂದು ವೇಟ್ ಮಾಡೋಕ್ಕೂ ಆಗಲ್ಲ, ಎಮರ್ಜೆನ್ಸಿಯಲ್ಲಿ ಸಿಸರಿನ್ಗೆ ರೆಡಿ ಮಾಡಿಬಿಟ್ರು. ನನಗಂತೂ ತುಂಬಾ ಭಯ ಆಗೋಯಿತು. ಈ meconium condition ಏನಪ್ಪ ಅಂತಂದರೆ, ಮಗು ಏನು ನೀರಿನ ಚೀಲದ ಒಳಗಡೆ ಇರುತ್ತೆ, ಅಲ್ಲಿ ಅದು ಗಲೀಜು ಮಾಡ್ಕೊಳ್ತು ಅಂತಂದರೆ ಆ ನೀರು ಪೂರ ಗಲೀಜಾಗುತ್ತೆ. ಆ ಗಲೀಜು ನೀರನ್ನು ಮಗು ಲಂಗ್ಸ್ ಒಳಗಡೆ ಹೋಯಿತು ಅಂತ ಅಂದರೆ ಮಗು ಬದುಕುಳಿಯೋದು ತುಂಬಾ ಕಷ್ಟ. ಹಾಗಾಗಿ ಎಮರ್ಜೆನ್ಸಿಯಲ್ಲಿ ಸಿ ಸೆಕ್ಷನ್ನ ಮಾಡಬೇಕಾಗತ್ತೆ. ಸೊ ನನ್ನ ಕಂಡೀಷನ್ ಕೂಡ ಹೀಗೆ ಆಯಿತು. ಸೊ ಸಿ ಸೆಕ್ಷನ್ ಆಯಿತು ನನಗೆ ಸೆಕೆಂಡ್ ಡೆಲಿವರಿ. ಮಾರ್ನಿಂಗ್ 9 ಓ ಕ್ಲಾಕಿಗೆ ಅಡ್ಮಿಷನ್ ಆಯಿತು. ಹಾಗೆ ವಿತಿನ್ 2 ಅವರ್ಸಲ್ಲಿ ನನಗೆ ಸಿ ಸೆಕ್ಷನ್ ಆಯಿತು. ನಾನು ಅಂದ್ಕೊಂಡೇ ಇರಲಿಲ್ಲ ನನಗೆ ಫಸ್ಟು ನಾರ್ಮಲ್ ಆಗಿರೋದ್ರಿಂದ ಸೆಕೆಂಡ್ ಕೂಡ ನಾರ್ಮಲ್ ಆಗುತ್ತೆ ಅನ್ನೋ ನಾನು ಇಂಟೆನ್ಷನಲ್ಲೇ ಇದ್ದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಸಿ ಸೆಕ್ಷನ್ ಆಯಿತು. ಗರ್ಲ್ ಬೇಬಿನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಬಟ್ ನನಗೆ ಸೆಕೆಂಡ್ ಕೂಡ ಬಾಯ್ ಬೇಬಿನೇ ಆಯಿತು. ಸಿ ಸೆಕ್ಷನ್ ಡೆಲಿವರಿ ಆದರೆ 7 ಡೇಸ್ ಆದಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ. ಹಾಗೆ ನಾರ್ಮಲ್ ಆದರೆ ವಿತಿನ್ 2 ಡೇಸಲ್ಲಿ ಮಾಡಿಬಿಡ್ತಾರೆ ಡಿಸ್ಚಾರ್ಜು. ಸೊ ನಾನು 7 ಡೇಸು ಹಾಸ್ಪಿಟ್ಲನ್ನಲ್ಲೇ ಇರಬೇಕಾಯಿತು. ದೇವ್ರ ಮೇಲೆ ನಂಬಿಕೆ ಇರೋರನ್ನ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತೆ. ಹಾಗಾಗಿ ರಾಯರು ಕೂಡ ನನ್ನ ಇಂಥ ಸೀರಿಯಸ್ ಆಗಿರೋ ಎಮರ್ಜೆನ್ಸಿ ಕಂಡೀಷನ್ನಲ್ಲಿ ಕೈ ಬಿಟ್ಟಿಲ್ಲ. ಸೊ ಹಾಗಾಗಿ ಗುರುವಾರದ ದಿನ ನನ್ನ ಮಗ ಹುಟ್ಟಿದ.
ಸೊ ಹಾಗಾಗಿ ನಾನು ತುಂಬಾ ನಂಬ್ತೀನಿ ದೇವ್ರನ್ನ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting.